ಮಾಯ ಮೇಲೆ ಕಷ್ಟೋಗೋದು ಮಾಡಬಾರ್ದು. ಯಾಕೆಂದ್ರೆ ಮನುಷ್ಯನಿಗೆ ಯಾವಾಗ ಹೇಳ್ತೀನಿ ನಾನು, ಎತ್ತು ತಾಯಿ ತಂದೆ ಅನ್ನ ನೀರು ಸಿಗಲ್ಲ ಅಂತ. ಯಾಕೆಂದ್ರೆ 42 ದಿನ ಇದು ಕೊರೋನಾ ತಂದ್ಬಿಟ್ಟಿದೆ. ಒಂದು ನಿಮಿಷ, ಯಾರಿಗೆ ಕೈ ನೋವು, ಕಾಲು ನೋವು, ಮಂಡಿ ನೋವು, ಕುತ್ತಿಗೆ ನೋವು ಆಗುತ್ತೆ, ಅವರು ಜೇನುತುಪ್ಪ ಸುಣ್ಣ ಹಚ್ಬೇಕು ಒಂದ್ ದಿವಸ. ಇಲ್ಲಿ ನಂಬರ್ 1 ಪವಾಡ ತೀರ್ಥ ನಿಮ್ಗೆ ಗೊತ್ತಿರುತ್ತೆ. ನಂಬರ್ 2 ನಿಮ್ಮ ಮನೇಲಿ ಫೋಟೋ, ಮೂರನೇದು ಮೈ ಮೇಲೆ ಅಂತರ ಹಾಕೊಂಡು, ನಾಲ್ಕನೇದು ತೀರ್ಥ ಕಟ್ಟಿ, ಐದು ನಿಮ್ಮ ಮನಸ್ಸು ಉದ್ಧಾರ. ಇನ್ನ ಕುತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ ಅಂತ ಯಾರಿದ್ದೀರಾ, ನುಗ್ಗೆ ಸೊಪ್ಪು ಗುಳಿಗೆ ಮಾಡ್ಕೊಂಡು ಹಸಿ ನುಗ್ಗೆ ಸೊಪ್ಪ ಬಿಸಿನೀರೇ ಕುಡೀರಿ. ರಾತ್ರಿ ಹೊತ್ತು ರಾಗಿ ಅಂಬಲಿ ಕುಡೀರಿ. ಎಷ್ಟು ದಿನ ಅಂತ ಕೇಳ್ಬೇಡಿ, ನೋವು ಕಮ್ಮಿ ಆಗುತ್ತೆ ಕುಡೀರಿ. ಇನ್ನು ಮೈ ಕಡಿಯುತ್ತೆ ಅಂದ್ರೆ ನಿಂಬೆಹಣ್ಣು, ಬೇವಿನ ಸೊಪ್ಪು, ಕುಂಕುಮ. ಇಲ್ಲಿ ನಿಂಬೆಹಣ್ಣು ಪೂಜೆ ಕೊಟ್ಟಿರ್ತಾರೆ, ನಿಂಬೆಹಣ್ಣು ಕೈ ನಾನು ಮುಟ್ತೀನಿ, ಇಲ್ಲ ಕುಂಕುಮ ಇರುತ್ತಲ್ಲ ಹಚ್ಚಿ. ಇನ್ನು ಕ್ಯಾನ್ಸರ್, ಶುಗರ್ ಯಾರಿಗಿದೆ, TB ಕಾಯಿಲೆ, BP ಯಾರಿಗಿದೆ, ಅವ್ರು ಏನ್ ಮಾಡ್ತಾರೆ, ಬೇವಿನ ಕಡ್ಡಿ ನೋಡ್ತೀರಿ ನೀವೆಲ್ಲ, ಬೇವಿನ ಕಡ್ಡಿ ರಸ ದಿನಕ್ಕೆ ವಾರಕ್ಕೆ 2 ದಿವಸ ಗಂಜಲ ಅಥವಾ ಗೋವು ಕುಡಿಬೇಕು. ಬೆಳಗ್ಗೆನೆ ಉಪವಾಸ. ರಾತ್ರಿ ಹೊತ್ತು ಎರಡಕ್ಕೆ ಹಾಕಬೇಕು, ಅದನ್ನ ಎರಡಕ್ಕೆ ನುಂಗ್ಬೇಕು. ವಾರಕ್ಕೆ 2 ದಿವಸ ಮಾಡಿ ಎಲ್ಲ. 10 ನಿಮಿಷ ಬಿಸಿಲು ನಡಿಬೇಕು, ತಿಂಗಳಿಗೆ ಒಂದು ಸತ್ಯಷ್ಟು ಉಪವಾಸ ಇರಬೇಕು. ಅರ್ಥ ಆಯ್ತಾ? ಇನ್ನ ವಿನಾಕಾರಣ ಯಾರಿಗೆ ಥೈರಾಯ್ಡ್ ಆಗಿದೆ, ಗಂಟ್ಲು ಮಾತಾಡೋಕ್ಕಾಗಲ್ಲ ಅಂದ್ರೆ ಈರುಳ್ಳಿ, ಬೆಲ್ಲ, ಶುಂಠಿ. ಈ ಮಕ್ಕಳು ಮಾತಾಡ್ತಿಲ್ಲ, ಮಕ್ಕಳು ಸಹ ನಡೀತಾ ಇಲ್ಲ, ಭಾಷೆ ಹೊರಬಿಟ್ಟಿದೆ, ಕೈ ನಡುಕ್ತಿದ್ದಾವೆ, ಕೈಕಾಲು ಸೇರ್ಕೊಂಡಿತ್ತೆ ಅಂತ ಯಾರಿದ್ರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಕೇಳ್ತಾರ ತಂಗಿ? ಇದನ್ನ ಸಾಮಾನ್ಯ ಹುರಿದ್ಬಿಡಿ. ಹುರಿದ್ಬಿಟ್ಟು ರಾಗಿ ಅಂಬಲಿ ಥರ ಮಾಡ್ಕೊಂಡು ಗಂಜಿ ಅಂದ್ರೆ ಮಾಲ್ಟ ನಿಮ್ಮ ಭಾಷೆಯಲ್ಲಿ, ಅದಕ್ಕೆ ಇತಿಮಿತಿ ಇಲ್ಲ, ಎಷ್ಟು ಬೇಕು ಕುಡಿಬೋದು. ಅದು ಕುದುರೆ ಕೊಡ್ತಕ್ಕಂಥ ಔಷಧಿ. ಕುಡಿಯುವಾಗ ಒಂದನ್ನು ತೇರ್ತಕ್ಕೆ ಕುಡೀರಿ, ಕುಡಿಸಿ ಮಕ್ಕಳಿಗೆ. ಅದಾ. ಇನ್ನು ಪಾಶೆ ಹೊಡೆದೈತೆ, ಮಾತಾಡ್ತಿಲ್ಲ, ಲಕ್ ಹೊಡೆದ್ರೆ ಏನ್ ಮಾಡ್ತೀರಾ, ಫ್ಯಾನ್ ಕಡೆ ಮಂಕಬಾರ್ದು, ಫ್ಯಾನ್ ಕಡೆ ಡೈರೆಕ್ಟಾಗಿ ಗಾಳಿ ಮೂಗಿ ಬರಬಾರ್ದು. ಕೇಳ್ತಾರ? ಸ್ವಲ್ಪ ಸಾಧ್ಯವಾದ್ರೆ ಸೈಡಿ ಮಂಗ್ಸಿ. ಇನ್ನು ಕೈಗೆ ಜೇನುತುಪ್ಪ ಸುಣ್ಣ ಹಚ್ಚಿ, ಮುಕ್ಕಾಲು ಭಾಗ ಜೇನುತುಪ್ಪ, ಕಾಲು ಭಾಗ ಸುಣ್ಣ, ಎರಡು ಮಿಕ್ಸ್ ಮಾಡಬಾರ್ದು. ಮೊದಲು ಜೇನುತುಪ್ಪ ಹಚ್ಚಿ ಒಂದು 10 ಸೆಕೆಂಡ್ ಬಿಟ್ಕೊಂಡು ಸುಣ್ಣ ಹಚ್ಚಿ, ಒಂದು 4 ಅವರ್ ಆಗಿಲ್ಲ ಅಂದ್ರೆ ರಾತ್ರಿ ಬೆಳಗ್ಗೆ ಸ್ನಾನ ಮಾಡಿಸಿ. ಮರಳು ಅಥವಾ ಉಪ್ಪು, ಉಪ್ಪಿಲ್ಲ ಅಂದ್ರೆ ಮರಳು ತನ್ನಿ, ಮರಳು ಬಹಳ ಉತ್ತಮವಾದ್ದು. ಮರಳನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಬೆಚ್ಚ ಬಟ್ಟೆಲಿ ಹಾಕೊಂಡು ಕಾವು ಕೊಡಬೇಕು, ಬೆಚ್ಚ ಮಂಗ್ಸ್ಬೇಕು ಅವ್ರನ್ನ. ಅರ್ಥ ಆಗತ್ರ? 10 ನಿಮಿಷ ಬಿಸಿಲಲ್ಲಿ ನಡೆಯೋಕ್ಕಾಗಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಬಿಸಿಲಲ್ಲಿ 10 ನಿಮಿಷ ಮಂಗ್ಸಿಬಿಡಿ, ಏನಾಗಲ್ಲ. ಅರ್ಥ ಆಯ್ತಾ? ಇನ್ನು ಜಮೀನ್ ಕೇಸು, ದುಡ್ಡಿನ ಕೇಸು ತಾಯಿಗೆ ಮರೆ ಹೋಗಿ, ನಾ ತಾಯಿನ ಕೊಡ್ತೀಯ ಅಂತ ಕೇಳ್ಬೇಡಿ, ಕೊಡ್ಸಮ್ಮ ಅಂತ ಕೇಳಿ. ಇನ್ನು ಮಕ್ಕಳಾಗಲ್ಲ, ಮದುವೆ ಆಗಿಲ್ಲ ಅಂದ್ರೆ ಮಕ್ಕಳು ಬಂದಿಲ್ಲ, ಯಾರ ತಾಯಿಯರು ಬಂದಿರ್ತೀರಾ, ತಂದೆಯರು ಬಂದಿರ್ತೀರಾ, ಇಲ್ಲ ಯಾರೋ ಅಕ್ಕಪಕ್ಕದವ್ರು ಬಂದಿರ್ತೀರಾ ಫ್ರೆಂಡ್ಸ್ ಅಂದ್ರೆ ತಗೊಂಡಾಗ ಅವ್ರಿಗೆ ಮಂತ್ರ ಕಟ್ಟಿ, ಅವ್ರು ಬೇಡಿಕೆ ಬೇಕು, ಒಳ್ಳೆ ಸೊಸೆ ಸಿಕ್ಲಿ, ಒಳ್ಳೆ ಹಳೆ ಸಿಕ್ಲಿ, ಒಳ್ಳೆ ಮಾವ ಸಿಕ್ಲಿ, ಒಳ್ಳೆ ನಾದ್ನಿ ಸಿಕ್ಲಿ, ಹಿಂಗೆ ಬೇಡಿಕೆ ಬೇಕು. ಅದಾಯ್ತಾ? ಇನ್ನು ಮಕ್ಕಳಾಗಿಲ್ಲ ಅಂದ್ರೆ ನಾನೇ ಸಾಕ್ಷಿ, 5 ವರ್ಷಕ್ಕೊಬ್ಬ ಮಗ, 10 ವರ್ಷಕ್ಕೊಬ್ಬ ಮಗ. ಮಕ್ಕಳಾಗ್ತಾವಂತ ದೇವ್ರಿಗೆ ಪ್ರಶ್ನೆ ಕೇಳಿದ್ರೆ ಮಕ್ಕಳಾಗಲ್ಲ, ನನಗೆ ಒಂದು ಮಗು ಕೊಡು ಅಂತ ನಮಸ್ಕಾರ ಮಾಡಬೇಕು. ಅರ್ಥ ಆಯ್ತಾ? ಮಗು ಆದ್ರೆ ಒಂದು ನಾಮಕರಣ ಮಾಡೋಣ, ಎರಡು ಅಕ್ಕಿ ಕೊಡಿಸಿ, ಒಂಚೂರು ಅಕ್ಕಿ ಕೊಡಿಸಿ, ಯಾರಿಗೆ ಕೆಲ್ಸ ಸಿಕ್ಕಿಲ್ಲ ಕೆಲ್ಸ ಸಿಗ್ತಾ ಒಂದು 5 ರೂಪಾಯಿ, 1000 ರೂಪಾಯಿ, 1 ರೂಪಾಯಿ ಹಾಕಿ ದೇವಸ್ಥಾನ ಕಟ್ಟೋಣ. ಅರ್ಥ ಆಯ್ತಾ? ಇನ್ನ ನನ್ನ ಆಸೆ ಒಂದೇ, ತಲೆನೋವು ಬರುತ್ತೆ, ಟೆನ್ಷನ್ ಆಗುತ್ತೆ, ಕಣ್ ಕಾಣ್ತಿಲ್ಲ, ದೃಷ್ಟಿ ಕಮ್ಮಿ ಅಂದ್ರೆ ಮೊಸರನ್ನ, ಬೆಲ್ಲ, ಬಾಳೆಹಣ್ಣು ಜೊತೆಗೆ ಪಕ್ಕ ಮನೆ ಬಂಡವಾಳ ಬಿಡಬೇಕು, ಒಳ್ಳೇದ್ ಮಾಡ್ತಾ ಹೋಗೋಣ. ಇನ್ನ ಜಮೀನ್ ಕೇಸ್ ಇದ್ರೆ, ಕೋರ್ಟ್ ಕೇಸ್ ಇದ್ರೆ ತಾಯಿ ಮರೆ ಹೋಗ್ಯಪ್ಪ, ಒಳ್ಳೇದಾಗ್ಲಿ ನಿಮ್ಗೆ. ಆಮೇಲೆ ಕಾಯಿ ನೆನ್ಸಿದ್ರೆ ಪುಣ್ಯ ಬರಲ್ಲ, ನಾನು ಮತ್ತೆ ಹೇಳ್ತೀನಿ, ಕಾಯಿ ನೆನ್ಸಿದ್ರೆ ಪುಣ್ಯ ಬರಲ್ಲ. ಯಾವುದೇ ಕ್ಷೇತ್ರದಲ್ಲಿ ತಗಡು ಬರ್ದವ್ರು ತಗಡು ಅನ್ಸಿ ಪುಣ್ಯ ಬರಲ್ಲ, ಪ್ಲೇನ್ ಕಿಸ್ ಹೊಡೆದ್ರೆ ಪುಣ್ಯ ಬರಲ್ಲ, ಇಲ್ಲ ತಂತಿಗೋ ಮಾರ್ಕ ಕಟ್ಟರೆ ಪುಣ್ಯ ಬರಲ್ಲ. ಚೀಟಿಯ ಸಾಷ್ಟಾಂಗ ನಮಸ್ಕಾರ ಮಾಡಿ ಗಂಡ್ಮಕ್ಳು, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ, ತಾಯಿ ಪ್ರಾರ್ಥನೆ ಸ್ಥಿರವಾಗಿರ್ಲಿ, ಅನ್ನ ಇದ್ ಬೇಡ, ಆಗ ಸುಖವಾಗುತ್ತೆ. ಮತ್ತೊಂದು ಏನಂತಿ, ನಿಧಾನಕ್ಕೆ ಮನೆಗೆ ಹೋಗಿ, ಎಲ್ಲಿಂದ ಬಂದಿರಿ, ಯಾಕೆ ಬಂದಿರಿ ಇಂಪಾರ್ಟೆಂಟ್ ಅಲ್ಲ, ಸುರಕ್ಷಿತ ಮನೆಗೆ ಹೋಗಿ.
ಗಾಡಿ ಅರ್ಜೆಂಟ್ ಮಾಡಿ ಡೋರ್ ಲಾಕ್ ಮಾಡಿಲ್ಲ, ಗಾಡಿ ಹೋಗ್ಬೇಕು ಅರ್ಜೆಂಟ್ ಗಿರ್ಜೆಂಟ್ ಮಾಡಿ ಎಲ್ಲಿಂದ ಕರ್ಕೊಂಬ ದೇವ್ರ ನಿಮ್ಮನ್ನ ವಾಪಸ್ ಕಳ್ಸುತ್ತೆ ನಿಮ್ಮ ದೇವರು, ಗೊತ್ತಾಯ್ತಾ? ಇದು ಹ್ಯಾಂಡಿಕ್ಯಾಪ್ ಪೇಷಂಟ್ ಎಲ್ಲರೂ ಒಂದ್ಸರಿ ಮುಟ್ತೀನಿ, ನೀವು ಮುಟ್ಬೋದು ನನ್ನ. ನಾನು ಮುಟ್ಟರು ಹುಷಾರಾಗಲ್ಲ, ನೀವು ಬೇಡ್ಕೋಬೇಕು ಆಯ್ತಾ? ನಾನೇನು ಸ್ವಾಮೀಜಿ, ನಾನೇನು ಕೋಡಿಲ್ಲ, ನಂಗೇನು ಕೋಡಿದವ, ನನಗೂ ಸಾವಿದೆ, ನಾನು ನಾರ್ಮಲ್ ಮನುಷ್ಯ. ಏನೊಂದೆರಡು ಬುದ್ಧಿ ಹೇಳ್ಬೋದು, ಒಂದು ಹೆಸರು ಬೈಬೋದು ಅಷ್ಟೇ, ಆಯ್ತಾ? ಪ್ರಸಾದ ಕೊಡ್ತೀನಿ ಅಂತ ಇಲ್ಲೂ ಗುದ್ದಾಡ್ಬೇಡಿ ದಯವಿಟ್ಟು, ಜನ ಕಮ್ಮಿ ಇದೆ ಇವತ್ತು. ಅದೇ ಪ್ರಸಾದ ತಗೊಳ್ಳಿ. ನಮ್ಮ ಆಟೋ ಡ್ರೈವರ್ಗಳು ಮತ್ತೆ ಅಲ್ಲಿ ನಿಂತಿರಕ್ಕಂಥ ಯಾವುದೇ ವಾಹನ ಚಾಲಕರು ದಯವಿಟ್ಟು ಬರಬೇಕು ಪ್ರಸಾದಕ್ಕೆ, ಆಗ್ಬೋದಾ? ಪೇಪರ್ ಕೊಡಕ್ಕೆ ಬರ್ತಾನೆ ಕರೆದ ತಕ್ಷಣ ಅಲ್ವಾ? ಅವ್ನಿಗೊಂದ್ಸಲ ಜೋರಾಗ ಅನ್ನನ
ಎಲ್ಲರೂ ಯಾರು ಸೇವೆ ಮಾಡ್ತಾರೆ ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲ ಹುಡುಗರೆಲ್ಲ ಬರ್ತಾರೆ. ನಿಮಗೆ ಇನ್ನೊಂದು ಪುಣ್ಯ ತೋರಿಸ್ಬಿಡ್ತೀನಿ ನೋಡಿ. ಜನ್ಮ ಕೊಟ್ಟು ಪುಣ್ಯಾತ್ಮ ಅದೇ ನಮ್ಮಪ್ಪ ಕರೆಂಟ್ ಹೊಡ್ಬಿಡಿತ, ಡಾಕ್ಟರ್ ಬದುಕಲ್ಲ ಅಂದಿರು, ತಾಯಿ ನಮ್ಮ ಬದುಸಿನಾಳೆ. ಆ ಪುಣ್ಯಪ್ಪ ಪೇಪರ್ ಕಸಲ ಆಯ್ತಾನೆ. ನಮ್ಮಪ್ಪ ಜನ್ಮ ಕೊಟ್ಟು ನೋಡಿ ಹೆಂಗ್ ಬೆಳೆಸ್ಯಾನ ನಮ್ಮನ್ನ. ಏ ಕೆಳಗೆ ಹೋಗ್ಬಿಡಿ, ಯಾರು ಕಿಡ್ನಾಪ್ ಮಾಡ ಹಂಗೆ ನಮ್ಮಪ್ಪ ದೇವರು ಒಂದೇ, ಅದು ಒಂದೇ, ನಮ್ಮ ಅಂಶ ಸ್ಟ್ರಾಂಗ್ ನನಗೆ.
ಪ್ಲೇಟ್ ಕೊಡ್ಬೇಡ, ಕೊಟ್ಬಿಡು, ಸ್ಟಾರ್ಟ್ ಮಾಡ್ರಿ ಪ್ಲೇಟ್. ಆ ಕಡೆ ತಗೊಳ್ರಿ, ಆಯ್ತಾ? ಒಬ್ಬೊಬ್ಬರೇ ಸಿಂಗಲ್ ಏನೋ ಗಾಬರಿ ಆಗ್ಬಾರ್ದು.
ನಾನು ಭಾಳ ಸಂತೋಷ ಕಣ ನಿನ್ನ ಮನಸ್ಸಿಗೆ ತಾಳ್ಮೆ ಇದೆ, ಅದು ಖುಷಿನ.
ಪೇಷಂಟ್ ಕಡೆ ನಾನು ಕೊಡ್ತೀನಿ, ಸಮಾಧಾನ ಕೂತ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ, ದಯವಿಟ್ಟು ಬರಪ್ಪ ಮಗನೇ, ಹಿಂದೆ ಬರಪ್ಪ, ಬಾರಪ್ಪ, ಇವ್ರು ಬೈಕ್ ಅಂತಾರೆ ನೋಡಿ. ಸಣ್ಣ ಮಕ್ಳ ಕೈಲಿ ಕೊಡಬೇಡಿ, ಚೆಲ್ತಾರೆ. ದಯವಿಟ್ಟು ನೀವೇ
ಅಲ್ಲ ಇಲ್ಲೊಬ್ರು ಬನ್ನಿ, ನೀನು ಆ ಕಡೆಗೆ ಬಾ ಮಗನೇ.
ಲೈನಲ್ಲಿ ಕೊಡ್ತೀನಿ, ಸಮಾಧಾನ ಎಲ್ಲರಿಗೂ ಮಾಡ್ತೀನಿ.
ಅಲ್ಲೊಬ್ರು ಇಲ್ಲೊಬ್ರು ಬನ್ನಿ. ನೋಡಿ ತುಂಬಾ ಕಷ್ಟ ಯಾರಿಗಿದೆ ಅಲ್ಲಿ ನೋಡಿ, ತುಂಬಾ ಕಷ್ಟ ಯಾರಿಗಿದೆ ಅಲ್ಲಿ ದೀಪಗಳಿದಾವೆ ಕಾಣುತ್ತೆ ನಿಮಗೆಲ್ಲ. ಆ ದೀಪಗಳು ತಗೊಂಡೋಗಿ ಹಚ್ಚದೆ ಪುಣ್ಯ, ತಗೊಂಡೋಗಿಲ್ಲ ದೀಪಗಳು ಮನೆಗೆ. ಬೆಲ್ಲ ಇದೆ ನೋಡಿ, ಯಾರಿಗೆ ಮಕ್ಕಳಿಲ್ಲ ಅಲ್ಲಿ ಬೆಲ್ಲ ಇದೆ, ಅಕ್ಕಿ ಇದೆ, ನಾವೇ ತಿಂತೀವಿ, ನಕ್ಕಿ ಬಿಡಂಗಿಲ್ಲ. ಅಲ್ಲಿ ಬೆಲ್ಲ ಉಂಟು, ತಗೊಂಡೋಗಿ ಮನೆಗೆ ಬೆಲ್ಲದಾನ ಮಾಡ್ಕೆ ಉಣ್ಣಿ, ಬರೋ ನಿಮ್ಮ ಮಕ್ಕಳಾಗ್ತವರಿ. ಯಾರಿಗೆ ಮಕ್ಕಳಾಗಿಲ್ಲ ತಗೋರಿ. ಯಾರಿಗೆ ದೀಪ ಬೇಕು ನಿಮ್ಮ ಮನೆ ಬೆಳಗ್ಗೆ ತಗೊಂಡೋಗಿ ದೀಪಗಳಿದಾವೆ, ದೀಪನೇ ಕೊಡಲ್ಲ, ದೀಪ ಕೊಡ್ತೀವಿ ನಾವು.